ವಾವ್ ವಾವ್, ಇದನ್ನು ನೋಡಿ ಕಲಿಬೇಕು ಸ್ನೇಹಿತರೆ ನೀವು. ಹಾಯ್ ಸ್ನೇಹಿತರೆ, ನಮಸ್ಕಾರ. Ellavu Vismaya ಚಾನಲ್ಗೆ ಸ್ವಾಗತ. ಕೂಡಿ ಬಾಳಿದರೆ ಸ್ವರ್ಗ ಸುಖ ಅಂತ ದೊಡ್ಡವರು ಹೇಳವ್ರೆ ಸ್ನೇಹಿತರೆ. ಅದನ್ನು ಈ ಇರುವೆಗಳನ್ನ ನೋಡಿಯೇ ಹೇಳಿರಬೇಕು ಅನಿಸ್ತದೆ. ಇರುವೆಗಳೆಲ್ಲ ತಮ್ಮ ಆಹಾರದ ಧಾನ್ಯವನ್ನು ಹುಡ್ಕೊಂಡು ತಕ್ಕೊಂಡು ಹೋಗ್ತಾ ಇದ್ದಾವೆ. ಅದನ್ನು ತಗೊಂಡೋಗಿ ಗೂಡಲ್ಲಿ ಮಡಿಕೊಂಡು ಎಲ್ಲರೂ ಸಮನಾಗಿ ಹಂಚ್ಕೊಂಡು ಹೊಟ್ಟೆ ತುಂಬ ತಿಂತಾರೆ. ಯಾವುದೇ ದ್ವೇಷ ಅಸೂಯೆ ಇಲ್ಲದೆ ನೆಮ್ಮದಿಯಾದ ಜೀವನ ನಡೆಸ್ತವೆ. ಇದೇ ರೀತಿ ಸ್ನೇಹಿತರೆ, ನೂರಾರು ವರ್ಷಗಳ ಹಿಂದೆ ನಮ್ಮ ಜನಾಂಗದಲ್ಲೂ ಕೂಡ ಇತ್ತು. ಯಾವ್ದಾದ್ರು ಒಂದು ಹಣ್ಣು ಹಂಪಲು ಏನೋ ಒಂದು ಸಿಕ್ಕಿದ್ರೆ ಸುತ್ತಮುತ್ತ ಇರೋರೆಲ್ಲ ಕರೆದು ಕೂರಿಸ್ಕೊಂಡು ಕೂದು ಕಟ್ ಮಾಡಿ ಎಲ್ಲರಿಗೂ ಕೊಟ್ಟು ಹಂಚ್ಕೊಂಡು ತಿಂತಾಯಿದ್ರು ಸ್ನೇಹಿತರೆ. ಆವಾಗ ಮಳೆ ಬೆಳೆ ಎಲ್ಲ ಚೆನ್ನಾಗಿ ಆಗ್ತಾಯಿತ್ತು. ಧ್ಯಾನ ಮಾಡ್ತಿದ್ರು, ತಪಸ್ಸು ಮಾಡ್ತಿದ್ರು, ದೇವರು ಕೂಡ ಆಗ ಪ್ರತ್ಯಕ್ಷ ಆಗಿ ವರನೂ ಕೊಡ್ತಿದ್ರು. ಅಂಥ ಜೀವನ ಹಿಂದೆ ಇತ್ತು. ಆದರೆ ಈಗ ಕಲಿಯುಗ ಬದಲಾಗ್ತಾ, ತಂತ್ರಜ್ಞಾನ ಹೆಚ್ಚಾಗ್ತಾ ನಮ್ಮ ಕಾಲ ಹೆಂಗಾಗ್ಬಿಟ್ಟಿದೆ ಅಂದರೆ ಸ್ನೇಹಿತರೆ, ಈಗ ಸಿಕ್ಕಿದರೆ ಸಾಕು ಅದನ್ನು ಬಚ್ಚಿಕೊಂಡು ತಿನ್ಬಿಡ್ಬೇಕು ಅಂತ ಅನಿಸ್ಬಿಡುತ್ತೆ ಸ್ನೇಹಿತರೆ. ಈಗ ತಾಯಿ ಏನೇ ಇಟ್ಟಿದ್ರು ಅದನ್ನು ಮಡಿಕೊಂಡು ಮಗು ಬರುವವರೆಗೂ ಕಾದು ಮಗು ಕೊಟ್ಟು ತಿನ್ನಿಸ್ತಾಳೆ ಸ್ನೇಹಿತರೆ. ಅದೊಂದು ಬಿಟ್ಟರೆ ಈ ಜಗತ್ತಲ್ಲಿ ಇನ್ಯಾವುದೂ ಇಲ್ಲ ಪ್ರೀತಿ ಅನ್ನೋದು ಸ್ನೇಹಿತರೆ. ಯಾಕೆ ಅಂದರೆ ಈಗ ಯಾರಿಗೆ ಆದರೂ ಹಸುವಾದರೆ ಕಾಯ್ತಾ ಇರೋ ಲಕ್ಷಣಗಳೇ ಇಲ್ಲ ಸ್ನೇಹಿತರೆ. ಅವ್ರು ತಿಂದು ಅವರೇ ಖಾಲಿ ಮಾಡಿಬಿಡ್ತಾರೆ ಸ್ನೇಹಿತರೆ. ನಂದು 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 ಅನ್ನೋದೇ ಜಗತ್ತಾಗ್ಬಿಟ್ಟಿದೆ. ನಂದೇ ಮನೆ, ನಂದೇ ಜಮೀನು, ನಂದೇ ದೇಶ, ನನ್ನದೇ ಎಲ್ಲ ಅಂತಕ್ಕಂಥದ್ದು ಎಲ್ಲರಿಗೂ ಬಂದ್ಬಿಟ್ಟಿದೆ. ಬರೀ ಸ್ವಾರ್ಥ, ದುರಾಸೆಯೇ ತುಂಬಿರ್ತಕ್ಕಂಥ ಜಗತ್ತು ಸ್ನೇಹಿತರೆ. ದೇವರು ಕಾಣಿಸಲ್ಲ, ತಪಸ್ಸು ಮಾಡೋಕ್ಕಾಗಲ್ಲ, ಒಳ್ಳೇದು ಆಗಲ್ಲ, ಮಳೆ ಬೆಳೆನೂ ಚೆನ್ನಾಗಾಗಲ್ಲ ಅನ್ನೋದಕ್ಕೆ ಕಾರಣಗಳೇ ಇವು. ಮನುಷ್ಯ ಎಷ್ಟು ಬೇಗ ಬದಲಾಗ್ತಾನೋ ಹಾಗೆ ಪ್ರಕೃತಿ ಕೂಡ ಮುನಿಸ್ಕೊಳ್ತಾ ಹೋಗ್ತದೆ. ಈ ಇರುವೆಗಳು ಹೇಗೆ ಒಟ್ಟಾಗಿ ಸೇರಿಕೊಂಡು ಅವು ಜೀವನ ನಡೆಸ್ತಾ ಇದ್ದಾವೋ, ಮನುಷ್ಯನು ಕೂಡ ಹಾಗೆ ಒಟ್ಟಾಗಿ ಎಂದಿಗೆ ಸೇರ್ತಾನೋ ಅವತ್ತಿಗೆ ಅವನಿಗೆ ಅದ್ಭುತ ದಿನಗಳು ಪ್ರಾರಂಭ ಆಗ್ತದೆ. ಬಟ್ ಅವನು ಬದಲಾಗೋದಿಲ್ಲ, ಅಲ್ಲಿವರೆಗೂ ಪ್ರಕೃತಿ ಸಹಾಯ ಮಾಡೋದಿಲ್ಲ. ನೋಡಿ, ಇಲ್ಲೂ ಅಷ್ಟೇ, ಈ ಇರುವೆಗಳು ಒಂದು ಸತ್ತೋಗಿದೆ ಜೇಡ, ಅದನ್ನು ಎತ್ಕೊಂಡು ಹೋಗ್ತಾ ಇದೆ, ವೇಸ್ಟ್ ಮಾಡಬಾರ್ದು ಅಂತ. ಅದು ಆಹಾರಕ್ಕೆ ಅದೇನು ಬೇಕೋ ಅದು ರೆಡಿ ಮಾಡ್ಕೊಳ್ತಾ ಇದೆ. ಮನುಷ್ಯ ಆ ಟೈಮ್ ಬಂದಾಗ ಮಾಡ್ಕೊಳ್ತಾನೆ, ಆ ಟೈಮ್ ಬರೋಗಂಟ ಕಾಯ್ತಾನೆ. ಇದೇ ನಾವು ಮಾಡ್ತಕ್ಕಂಥ ತಪ್ಪು ಅಲ್ವಾ ಸ್ನೇಹಿತರೆ? ಈ ಮಾಹಿತಿ ಇಷ್ಟ ಆಗಿದರೆ ಇನ್ನೊಬ್ರಿಗೆ ಶೇರ್ ಮಾಡಿ ಸ್ನೇಹಿತರೆ, ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ ಸ್ನೇಹಿತರೆ. Thank you for watching.